एकं सर्वं चित्तमानन्दपूर्णम्।
ವರ್ಷ ಕೆಲವೊಂದು ಸಮಸ್ಯೆಗಳು ಹೇಗೆ ಅಂದರೆ, ಮದುವೆ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ಚಿಂತೆ ಆಯಿತು ಅಂದರೆ, ಮದುವೆ ಆಗಿ ಎಷ್ಟೇ ವರ್ಷಗಳಾದ್ರೂ ಸಹ ಮಕ್ಕಳು ಆಗದಿರ ಹೋಗುವಂಥದ್ದು ನಾವು ನೋಡ್ತಾ ಇದ್ದೀವಿ. ಕೆಲವು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಏನಿದೆ ಸಮಸ್ಯೆಗಳು, ಮತ್ತು ಯಾವ ಗ್ರಹಗಳ ಕಾಂಬಿನೇಷನ್ಸ್ ಇದ್ದಾಗ ಮಕ್ಕಳ ವಿಚಾರದಲ್ಲಿ ತೊಂದರೆ ಆಗುತ್ತೆ, ಮತ್ತು ಅದ್ರ ಜೊತೆಗೆ ವಾಸ್ತು ಶಾಸ್ತ್ರ ಏನು ಹೇಳುತ್ತೆ, ಇವೆಲ್ಲವನ್ನು ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿ ಆಸ್ಪತ್ರೆಯಲ್ಲಿ ಎಲ್ಲ ರೀತಿಯಲ್ಲಿನೂ ತೋರಿಸಿದ್ರೂ ಭಾಳ ಚೆನ್ನಾಗಿದೆ, ಯಾವುದೇ ರೀತಿ ತೊಂದರೆ ಇಲ್ಲ ಮಕ್ಕಳಾಗೋದಕ್ಕೆ ಅನ್ನುವಂಥದ್ದು ಒಂದು ಸೈನ್ಸ್ ಪ್ರಕಾರ ಬಂದರೆ, ಆದರೆ ಅವ್ರಿಗೆ ಮಕ್ಕಳೇ ಆಗದಿರನೇ ಹೋಗಿರುವಂಥದ್ದು ನಾವು ನೋಡ್ತೀವಿ. ನಾವು ಜಾತಕದಲ್ಲಿ ಒಂದು ವಿಶ್ಲೇಷಣೆಯನ್ನು ನಾವು ಮಾಡಲಿಕ್ಕೆ ಹೋದರೆ, ಕೆಲವೊಂದು ಗ್ರಹಗಳ ಪ್ರಭಾವ ಹೆಚ್ಚಾಗಿದ್ದಾಗ ಕೆಲವೊಂದು ದಶಾಭುಕ್ತಿಯ ಆಧಾರದ ಮೇಲೇನೂ ಮಕ್ಕಳು ಆಗದಿರ ಕೆಲವೊಂದು ವರ್ಷದವರೆಗೂ ಆಗದಿರ ಹೋಗುವಂಥದ್ದಿರುತ್ತೆ. ಅದನ್ನು ನಾವು ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಕೆಲವೊಂದು ಪರಿಹಾರಗಳನ್ನು ಸೂಕ್ತವಾದಂಥ ಪರಿಹಾರಗಳನ್ನು ತೆಗೆದುಕೊಂಡು ಅದಕ್ಕೆ ಸಂಬಂಧಪಟ್ಟಂಥ ಪೂಜೆ ಪುನಸ್ಕಾರಗಳಾಗ್ಬೋದು ಅಥವಾ ಮಂತ್ರಗಳನ್ನು ಹೇಳ್ಕೊಳ್ಳುವಂಥದ್ದಾಗಲಿ, ಇವೆಲ್ಲವನ್ನು ನಾವು ಮಾಡಿದಾಗ ಎಲ್ಲೋ ಒಂದು ಕಡೆ ಮಕ್ಕಳ ವಿಚಾರದಲ್ಲಿ ಕೊರಗು ಇಲ್ಲ, ಮಕ್ಕಳಿಲ್ಲ ಅನ್ನುವಂಥ ಕೊರಗುನು ಸಹ ನೀಗಿಸುವಂಥ ಸಾಧ್ಯತೆಗಳು ಇರುತ್ತೆ. ಆದರೆ ಒಂದು ದೈವ ಶಕ್ತಿ ಅನ್ನುವಂಥದ್ದು ನಮಗೆ ಬೇಕಾಗುತ್ತೆ. ಆ ದೈವ ಶಕ್ತಿ ಬೇಕಾಗಿರುವಂಥದ್ದಕ್ಕೆ ಏನು ಪರಿಹಾರ ಮಾಡ್ಕೋಬೇಕು ಅನ್ನುವಂಥದ್ದು ತಿಳ್ಕೊಬೇಕಾಗುತ್ತೆ. ಮೊದಲಿಗೆ ನಾವು ಮಕ್ಕಳ ವಿಚಾರದಲ್ಲಿ ವಿಳಂಬಕ್ಕೆ ಏನು ಕಾರಣ ಅಂತ ನೋಡೋಣ. ನೋಡಿ, ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ರಾಹು ಮತ್ತು ಕೇತು ಏನಾದರೂ ಈ ಹನ್ನೊಂದನೇ ಮನೆಯಲ್ಲಿ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂತಹ ಸಂದರ್ಭದಲ್ಲಿ ಕೆಲವು ದೋಷಗಳುಂಟಾಗುತ್ತೆ. ಈ ಪದ್ಮಕಾಲ ಸರ್ಪದೋಷ ಉಂಟಾಗುತ್ತೆ. ಆಗಲೂ ಮಕ್ಕಳು ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಸರ್ಪದೋಷ ಅಂತ ಎಲ್ಲರಿಗೂ ಸರ್ಪದೋಷನೇ ಪರಿಹಾರ ಅಥವಾ ಸಮಸ್ಯೆ ಬರುತ್ತೆ ಅನ್ನುವಂಥದ್ದು ಇರೋದಿಲ್ಲ. ಅದರಲ್ಲಿ ಪ್ರಮುಖವಾಗಿ ಹನ್ನೆರಡು ಪ್ರಕಾರ ಕಾಲ ಸರ್ಪದೋಷದಲ್ಲಿ ಕೆಲವೊಂದು ಸರ್ಪದೋಷ ಇದ್ದಾಗ, ಅದರಲ್ಲಿ ಯಾವುದು ಇದು ಮಹಾಪದ್ಮಕಾಲ ಸರ್ಪದೋಷ ಇದ್ದಾಗ, ಮತ್ತು ಇನ್ನೂ ಒಂದು ಕಾಲ ಸರ್ಪದೋಷ ಇದೆ, ಅದರಿಂದನೂ ಮಕ್ಕಳು ಆಗದಿರ ಹೋಗುವಂಥದ್ದಿರುತ್ತೆ. ನೋಡಿ, ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ಕೇತು ಇದ್ದು ಹನ್ನೊಂದನೇ ಮನೆಯಲ್ಲಿ ಏನಾದರೂ ರಾಹು ಏನಾದರೂ ಇತ್ತು ಅಂತ ಹೇಳಿದ್ರೆ ಅದನ್ನು ವಿಷಯುಕ್ತ ಕಾಲ ಸರ್ಪದೋಷ ಉಂಟಾಗುವಂಥದ್ದಿರುತ್ತೆ. ಸೊ ಈ ಥರ ಕಾಂಬಿನೇಷನ್ಸ್ ಬಂದಾಗೂ ಮಕ್ಕಳಿಗೆ ಆಗದಿರ ಹೋಗುವಂಥ ಸಾಧ್ಯತೆ ಬಹಳಷ್ಟಿರುತ್ತೆ. ಇದನ್ನು ನಾವು ಕೆಲವು ಕಾಂಬಿನೇಷನ್ಸನ್ನು ತೆಗೆದುಕೊಳ್ಬೇಕಾಗುತ್ತೆ. ಮತ್ತು ಇನ್ನೊಂದು ಜಾತಕದ ಕುಂಡ್ಲಿ ಏನು ಹೇಳುತ್ತೆ ಅಂತ ನೋಡೋಣ. ನೋಡಿ, ಸರ್ಪದೋಷ ಈ ರೀತಿ ಇದ್ದರೆ ಈ ಥರ ಮಕ್ಕಳಾಗದಿರ ಹೋಗುತ್ತೆ. ಪಂಚಮ ಸ್ಥಾನ ಏನಾದರೂ ಮಕರ ರಾಶಿಯಾಗಿದ್ದು ಮಕರ ರಾಶಿಯಲ್ಲಿ ಏನಾದರೂ ಗುರು ಇತ್ತು ಅಂದರೆ ಸಾಮಾನ್ಯವಾಗಿ ಅದು ಮಕ್ಕಳಾಗೋದು ಸ್ವಲ್ಪ ವಿಳಂಬ ಆಗುವಂಥ ಸಾಧ್ಯತೆ ಇರುತ್ತೆ. ಮಕ್ಕಳು ಆಗೋದೇ ಇಲ್ಲ ಅನ್ನುವಂಥದ್ದಿಲ್ಲ, ಕೆಲವು ಕಾಂಬಿನೇಷನ್ಸ್ ಇರುತ್ತೆ. ಆ ಕಾಂಬಿನೇಷನ್ಸ್ ಪ್ರಕಾರವಾಗಿ ಕೆಲವೊಂದು ವರ್ಷಗಳಾದ್ರೂ ಮಕ್ಕಳಾಗೋದಿಲ್ಲ. ಯಾಕಂದರೆ ಮಕರ ರಾಶಿಗೆ ಗುರು ಏನಾಗುತ್ತೆ, ಪುತ್ರಕಾರಕ ಗುರು ಅಂತ ಹೇಳ್ತೀವಿ. ಗುರು ನೀಚ ಸ್ಥಾನ, ಆಗುವಂಥ ಸಾಧ್ಯತೆ ಇರುತ್ತೆ. ನೀಚ ಸ್ಥಾನದಲ್ಲಿದ್ದರೆ ಫಲ ಕೊಡೋದಿಲ್ಲ. ಮತ್ತು ಅದೇ ರೀತಿ ಸಹ ಪಂಚಮ ಸ್ಥಾನ ಮಕರ ರಾಶಿಯೇ ಆಗಿದ್ದು ಅದರಲ್ಲಿ ರಾಹು ಮತ್ತು ಗ್ರಹ ಗುರುಗ್ರಹ ಏನಾದರೂ ಸ್ಥಿತವಾಗಿದ್ದಾಗಲೂ ಪದೇ ಪದೇ ಗರ್ಭಪಾತ ಆಗುವಂಥದ್ದು. ಯಾಕಂದರೆ ಪಂಚಮ ಸ್ಥಾನ ಪುತ್ರಸ್ಥಾನ ಅಂತ ಹೇಳ್ತೀವಿ ಜಾತಕದ ಕುಂಡಲಿಯಲ್ಲಿ. ಅದರಲ್ಲಿ ರಾಹು ಕಾಂಬಿನೇಷನ್ಸ್ ಇತ್ತು ಅಂತ ಹೇಳಿದ್ರೆ ಏನಾಗುತ್ತೆ, ರಾಹುವಿನ ಪ್ರಭಾವದಿಂದ ಮಕ್ಕಳು ಆಗುವಂಥದ್ದು ಯೋಗ ಇರುತ್ತೆ, ಆದರೂ ಸಹ ಗರ್ಭಪಾತ ಆಗ್ತಾ ಇರುತ್ತೆ, ಯಾವುದೋ ಒಂದು ಕಾಯಿಲೆಗಳು ಸಮಸ್ಯೆಗಳು ಉಂಟಾಗುವಂಥದ್ದು ಸಾಧ್ಯತೆ ಇರುತ್ತೆ. ಇದನ್ನು ನಾವು ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. ಮತ್ತು ಇನ್ನೊಂದು ಕಾಂಬಿನೇಷನ್ಸ್ ಇದೆ ನೋಡಿ, ಪಂಚಮ ಸ್ಥಾನ ಏನಾದರೂ ಕನ್ಯಾ ರಾಶಿ ಆಗಿದ್ದು ಕನ್ಯಾ ರಾಶಿಯಲ್ಲಿ ಶುಕ್ರ ಏನಾದರೂ ಶುಕ್ರನ ಜೊತೆ ಕಾಂಬಿನೇಷನ್ಸ್ ಗುರು ಗ್ರಹ ಏನಾದರೂ ಇದ್ರೂ ಸಹ ಮಕ್ಕಳಾಗೋದು ಬಹಳ ಕಷ್ಟ ಆಗುತ್ತೆ. ಇಲ್ಲಿ ಎರಡು ಗ್ರಹಗಳನ್ನು ನಾವು ನೋಡಬಹುದು. ಇಲ್ಲಿ ಶುಕ್ರ ಮತ್ತು ಗುರು ಎರಡೂ ಸಹ ಕನ್ಯಾ ರಾಶಿ ಇರುವಂಥದ್ದು, ಅದು ಪಂಚಮ ಸ್ಥಾನ. ಈ ಪಂಚಮ ಸ್ಥಾನದಲ್ಲಿ ಶುಕ್ರ ಬಂದು ನೀಚ ಸ್ಥಾನ ಅಂತ ಹೇಳ್ತೀವಿ, ಮತ್ತೆ ಗುರು ಶತ್ರು ಆಗಿರ್ತಾನೆ, ಅವನು ಪುತ್ರಕಾರಕ ಆಗಿರ್ತಾನೆ. ಎಲ್ಲ ಆಗುತ್ತೆ ಮಕ್ಕಳಾಗೋದು ಕಷ್ಟ ಅಲ್ವೇ? ಅದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ನಿಖರವಾಗಿ ತಿಳ್ಕೊಳ್ಳುವಂಥದ್ದು ಇರುತ್ತೆ. ಇನ್ನೊಂದು ಕಾಂಬಿನೇಷನ್ಸ್ ಇದೆ ನೋಡಿ, ಗಮನಿಸಬಹುದು. ಬ್ರಹ್ಮಸೂತ್ರ ದೋಷ ಇದ್ದಾಗೂ ಮಕ್ಕಳು ಆಗೋದಿಲ್ಲ. ಇದು ಹೇಗೆ ಅಂದರೆ, ಮಕ್ಕಳ ವಿಚಾರದಲ್ಲಿ ಬ್ರಹ್ಮಸೂತ್ರ ದೋಷ ಅಂತ ಹೇಳಿದ್ರೆ, ಈ ಮನೆಯಲ್ಲಿ ಗರ್ಭಿಣಿ ಹಿಡಿಯದೆ ಏನಾದರೂ ಮೃತಪಟ್ಟರೆ ಅಂತಹ ಸಂದರ್ಭದಲ್ಲಿನೂ ಈ ದೋಷ ಉಂಟಾಗುತ್ತೆ. ಮತ್ತು ಗರ್ಭಿಣಿ ಗರ್ಭಪಾತ ಆಗ ಆಗುವಂಥದ್ದು ಕೂಡಲೇ ಮನೆಯಲ್ಲೇ ಆದಂತಹ ಸಂದರ್ಭದಲ್ಲಿನೂ ಸಹ ಈ ಸ್ತ್ರೀಗೆ ಈ ಮರಣ ಹೊಂದಂಥದ್ದು, ಮಗು ಹೆಡೆಯದೆ ಏನಾದರೂ ತೀರೋಯ್ತು ಅಥವಾ ಮಗು ತೀರೋಯ್ತು ಅಂತ ಹೇಳಿದ್ರೇನು ಈ ರೀತಿ ದೋಷ ಉಂಟಾಗುವಂಥದ್ದಿರುತ್ತೆ. ಮತ್ತೆ ಮಕ್ಕಳಾಗದಿರೋ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಅದಕ್ಕೆ ಕೆಲವೊಂದು ಪೂಜೆ ಪುನಸ್ಕಾರಗಳಿದೆ, ಅದಕ್ಕೆ ಕೆಲವೊಂದು ಮಂತ್ರಗಳಿದೆ, ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಕಾಂಬಿನೇಷನ್ಸ್ ಇದೆ ನೋಡಿ, ಜಾತಕದಲ್ಲಿ ಏನಾದರೂ ಕೆಲವು ರಾಶಿ ಲಗ್ನಗಳನ್ನು ನಾವು ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಅದರಲ್ಲಿ ಪ್ರಮುಖವಾಗಿ ಮೇಷ, ಮಿಥುನ, ಕನ್ಯಾ, ವೃಶ್ಚಿಕ ಮತ್ತು ಮೀನ ಲಗ್ನದಲ್ಲಿ, ಇಲ್ಲಿ ರಾಶಿ ಬರಲ್ಲ, ಲಗ್ನವನ್ನು ಮೆನ್ಷನ್ ಮಾಡ್ತಾ ಇದ್ದೇನೆ. ಮೀನ ಲಗ್ನದಲ್ಲಿ ಏನಾದರೂ ಜನನ ಆಗಿದ್ದು ಪಂಚಮ ಸ್ಥಾನದಲ್ಲಿ ಮನೆಯ ಮೇಲೆ ಏನಾದರೂ ಕುಜನ ಪ್ರಭಾವ ಅಥವಾ ಈ ರಾಹುವಿನ ಪ್ರಭಾವ ಏನಾದರೂ ಇದ್ದಾಗಲೂ ಸಹ ಮಕ್ಕಳಾಗೋದು ಸ್ವಲ್ಪ ಕಷ್ಟ ಆಗುತ್ತೆ. ಇಲ್ಲಿ ಕಷ್ಟ ಆಗುತ್ತೆ ಅಷ್ಟೇ ಹೊರತು ಆಗೋದೇ ಇಲ್ಲ ಅಂತ ಡಿಸೈಡ್ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಕೆಲವೊಂದು ಪರಿಹಾರಗಳಿರುತ್ತೆ, ಅದು ಕೆಲವು ಕಾಂಬಿನೇಷನ್ಸ್ ರೀತಿಯಲ್ಲಿ ನಿಮ್ಗೆ ತಿಳಿಸ್ಕೊಡ್ತೇನೆ. ಮತ್ತು ಇನ್ನೊಂದು, ವೃಶ್ಚಿಕ ಲಗ್ನದಲ್ಲಿ ಅವರಿಗೆ ಏನಾದರೂ ಅಷ್ಟಮದಲ್ಲಿ ಅಂದರೆ ಎಂಟನೇ ಮನೆಯಲ್ಲಿ ಗುರು ಏನಾದರೂ ಇದ್ದಾಗ ಪುತ್ರ ಶೋಕ ಉಂಟಾಗುತ್ತೆ. ಮತ್ತು ರಾಹು ಅಥವಾ ಕೇತು ಪಂಚಮದಲ್ಲಿ ಯಾವುದೇ ಒಂದು ಗ್ರಹ ಆಗ್ಬೋದು, ರಾಹು ಕೇತು ಒಂದೇ ಮನೆಯಲ್ಲಿ ಇರೋದಿಲ್ಲ, ಅದು ಆಪೋಸಿಟೇ ಇರುತ್ತೆ. ಹಾಗಾಗಿ ಎರಡೂರಲ್ಲಿ ಯಾವುದಾದ್ರೂ ಒಂದು ಗ್ರಹ ಏನಾದರೂ ಇದ್ದು ಅದರಲ್ಲಿ ದಶಾಕಾಲದಲ್ಲಿ, ಉದಾಹರಣೆಗೆ ರಾಹು ದಶಾ ಕೇತು ಭುಕ್ತಿ ಆಗ್ಬೋದು, ಅಥವಾ ರಾಹು ಕೇತು ದಶಗಳ ಕಾಲದಲ್ಲಿ ಮಕ್ಕಳಾಗೋದು ಬಹಳ ಕಷ್ಟ ಆಗುತ್ತೆ. ಇನ್ನೊಂದು, ರಾಹು ಏನಾದರೂ ಇತ್ತು ಪಂಚಮ ಸ್ಥಾನದಲ್ಲಿ ಅಂತ ಹೇಳಿದ್ರೂ, ಅಥವಾ ರಾಹು ಏನಾದರೂ ಚಂದ್ರನ ಕಾಂಬಿನೇಷನ್ಸ್ ಇತ್ತು ಅಂದರೆ ನಾಗದೋಷ ಉಂಟಾಗುತ್ತೆ, ಮತ್ತು ಸಂತಾನಕ್ಕೆ ಸಮಸ್ಯೆಗಳು ಉಂಟಾಗುವಂಥದ್ದು ಸಾಧ್ಯತೆ ಬಹಳಷ್ಟು ಇರುತ್ತೆ. ಮತ್ತು ಕುಟುಂಬದಲ್ಲಿ ಪಿತೃದೋಷ ಇದ್ದಾಗಲೂ ಸಹ ಮಕ್ಕಳಾಗ್ದಿರ ಹೋಗುತ್ತೆ. ನಾವು ಜಾತಕದ ಕುಂಡಲಿಯಲ್ಲಿ ಈ ಥರ ಕಾಂಬಿನೇಷನ್ಸ್ ಒಂದೇ ಅಲ್ಲ, ಸರ್ಪದೋಷ ಅಥವಾ ಇನ್ನೇನೋ ಕಾಂಬಿನೇಷನ್ಸ್ ಇದೆ ಇಷ್ಟೇ ಅಂತ ನಾವು ಅಂದ್ಕೊಂಡ್ರೆ ಆಗೋದಿಲ್ಲ. ಪಿತೃದೋಷಗಳು ಇದ್ದಾಗೂ ಮಕ್ಕಳು ಆಗದಿರ ಹೋಗುವಂಥದ್ದು ಇರುತ್ತೆ. ಅದನ್ನು ನಿಖರವಾಗಿ ನೋಡ್ಕೋಬೇಕು, ದೋಷ ಇದೆಯಾ ಅಂತ ಚೆಕ್ ಮಾಡ್ಕೋಬೇಕಾಗುತ್ತೆ ಜಾತಕದಲ್ಲಿ. ಇನ್ನು ಪ್ರೇತ ಬಾಧೆ ಏನಾದರೂ ಇದ್ರೂ ಸಹ ಮಕ್ಕಳು ಆಗೋದಿಲ್ಲ, ಇದು ಪರಿಗಣನೆ ತೆಗೆದುಕೊಳ್ಬೇಕು. ಮತ್ತು ಇದು ವಾಸ್ತು ದರ್ಪಣದಲ್ಲಿ ಕೆಲವೊಂದು ಕಾಂಬಿನೇಷನ್ಸ್ ಇದೆ. ಇದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ರೀತಿ ಇದೆ ಅಂತ ನಾವು ತಿಳ್ಕೊಂಡ್ವಿ. ವಾಸ್ತು ದೋಷ ಏನಾದರೂ ಇದ್ದರೆ, ಉದಾಹರಣೆಗೆ ಒಂದು ಕಾಂಬಿನೇಷನ್ಸ್ ಕೊಡ್ತೀನಿ ನೋಡಿ. ಮನೆಯಲ್ಲಿ ನಿಧಿ ನಿಕ್ಷೇಪಗಳು ಇರುವಂತಹ ಸಂದರ್ಭ ಆಗ್ಬೋದು, ಅಥವಾ ವಾಸ್ತು ಏನಾದರೂ ದೋಷ ಇತ್ತು ಅಂತಹದ್ದು ಸಂದರ್ಭದಲ್ಲಿ, ಅಥವಾ ಮನೆಯ ಒಳಗಡೆ ಸರ್ಪ ಸಂ ಸಂಚಾರ ಅಂತ ಹೇಳ್ತೀವಿ. ಉದಾಹರಣೆಗೆ ಸರ್ಪ ಸಂಚಾರ ಅಂದರೆ ಹೇಗೆಂದರೆ, ಮನೆಯೇನೋ ಕಟ್ಬಿಟ್ಟಿರ್ತಾರೆ, ಮನೆಯ ಕೆಳಬದಿಯಲ್ಲಿ ಏನಾದರೂ ಸರ್ಪ ಸಂಚಾರ ಆಗ್ತಾ ಇದ್ರೇನು ಅಂಥ ಸಂದರ್ಭದಲ್ಲಿನೂ ಮಕ್ಕಳು ಆಗದಿರ ಹೋಗುವಂಥ ಸಾಧ್ಯತೆ ಇರುತ್ತೆ. ಇವು ಸಮಸ್ಯೆ ಈ ರೀತಿ ಇರುತ್ತೆ. ಇದಕ್ಕೆ ಪರಿಹಾರ ಇದೆ ನೋಡಿ, ಬಹಳ ಸೂಕ್ತವಾದಂಥ ಒಂದು ಪರಿಹಾರ ಇದೆ. ಅದನ್ನು ತಿಳ್ಕೊಂಡ್ರೆ ಖಂಡಿತ ಪರಿಹಾರವನ್ನು ತೆಗೆದುಕೊಂಡು ಪರಿಹಾರವನ್ನು ಮಾಡ್ಕೋಬಹುದಮ್ಮ.
ಓಕೆ ಗುರುಜಿ. ಗುರುಜಿ, ಯಾವೆಲ್ಲ ಕಾರಣಗಳಿಂದ ಯಾವೆಲ್ಲ ದೋಷಗಳಿಂದ ಈ ಸಮಸ್ಯೆ ಉಂಟಾಗುತ್ತೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ಇದನ್ನ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು, ಇದಕ್ಕೆ ಪರಿಹಾರ ಏನು ಅಂತ ತಿಳಿಸ್ಕೊಡಿ ಗುರುಜಿ.
ಸಾಮಾನ್ಯವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಒಂದು ಎರಡು ಮೂರು ಪರಿಹಾರವನ್ನು ತಿಳಿಸ್ಕೊಡ್ತೀನಿ. ಮಕ್ಕಳು ಆಗ್ತಾ ಇಲ್ಲ, ಅದು ಪ್ರೇತ ಬಾಧೆ ಆಗಬಹುದು ಅಥವಾ ಸರ್ಪದೋಷ ಇರಬಹುದು. ಅದಕ್ಕೆ ಸಪ್ರೇಟ್ ಸಪ್ರೇಟಾಗಿ ಪರಿಹಾರವನ್ನು ಈ ದಿನ ತಿಳಿಸ್ಕೊಡ್ತೀನಿ. ಮೊದಲಿಗೆ ಮನೆಯಲ್ಲೇ ಮಾಡಿಕೊಳ್ಳುವಂಥದ್ದು ಒಂದು ಪರಿಹಾರ ನೋಡಿ. ಒಂದು ತಾಮ್ರದ ಪಾತ್ರೆಯಲ್ಲಿ ಪ್ರತಿ ಗುರುವಾರದಂದು ಈ ಗುರುಗ್ರಹದ ಒಂದಿಡೀ ಮುಷ್ಟಿಯನ್ನು ಇಟ್ಕೊಂಡಷ್ಟು ಕಡಲೆಕಾಳನ್ನು ತೆಗೆದುಕೋಬೇಕು. ತೆಗೆದುಕೊಂಡು ಮುಷ್ಟಿಯಲ್ಲಿ ಇಟ್ಕೊಂಡು ಕಡಲೆಕಾಳನ್ನು ಪ್ರಾರ್ಥನೆ ಮಾಡ್ಕೋಬೇಕಾಗುತ್ತೆ ಗುರುಗ್ರಹವನ್ನು. ಗುರು ಪೀಡಾ ಪರಿಹಾರ ಮಂತ್ರವನ್ನು ಹೇಳಿ ಮಂತ್ರಿಸಿ ಆ ಕಡಲೆಕಾಳನ್ನು ಒಂದಿಡಿಯಷ್ಟು ತಾಮ್ರದ ಪಾತ್ರೆಯಲ್ಲಿ ಹಾಕಿಡಬೇಕು. ಈ ರೀತಿ ಹಾಕಿಡಿ ಇಟ್ಟಿರುವಂತಹದನ್ನು ನಿಮ್ಮ ನಕ್ಷತ್ರದ ದಿವಸ ಯಾವತ್ತು ಬೀಳುತ್ತೆ, ತಿಂಗಳಲ್ಲಿ ಒಂದ್ಸತಿ ಬರುತ್ತಲ್ವಾ, ಆ ದಿನ ಲಕ್ಷ್ಮೀ ನರಸಿಂಹನ ದೇವಸ್ಥಾನಕ್ಕೆ ದಾನವಾಗಿ ಕೊಡ್ತಾ ಬರಬೇಕು. ಇದು ಪ್ರಕ್ರಿಯೆನ ಸತತವಾಗಿ ಮಾಡ್ತಾ ಬರಬೇಕಾಗುತ್ತೆ. ಒಂದು ಇದು ಸಾಮಾನ್ಯವಾದಂತಹದ್ದು, ಜನರಲ್ ಆಗಿ ಎಲ್ಲರಿಗೂ ಉಪಯೋಗಕ್ಕೆ ಬರುವಂಥದ್ದು ಪರಿಹಾರ ಆಗಿರುತ್ತೆ. ಮತ್ತು ಅದೇ ರೀತಿ ಸಹ ಪೌರ್ಣಮಿ ತಿಥಿ ಅಥವಾ ಗುರುವಾರದಂದು ಇವೆರಡು ಕಾಂಬಿನೇಷನ್ಸ್ ತೆಗೆದುಕೊಳ್ಬೇಕಾಗುತ್ತೆ. ಅಕ್ಕಿ ಮತ್ತು ಕಡಲೆಕಾಳು, ಅದು ಬಹಳ ಕಾಂಬಿನೇಷನ್ಸ್. ಅಕ್ಕಿ ಮತ್ತು ಕಡಲೆಕಾಳು, ಉದ್ದಿನಕಾಳು, ಇವೆರಡು ಮೂರು ಕಾಳುಗಳು ಸಹ ಈ ಕೆಲವೊಂದು ಏನಾದರೂ ಪದೇ ಪದೇ ಗರ್ಭಪಾತ ಆಗ್ತಾ ಇದ್ದರೆ ಇದಕ್ಕೆ ಬಹಳ ಸೂಕ್ತವಾದಂಥ ಒಂದು ಪರಿಹಾರ ಇದು. ಅದನ್ನು ಪೂಜೆ ಮಾಡಿ ಅದನ್ನು ಒಂದು ಸ್ವಲ್ಪ ಪುಡಿಯನ್ನು ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಮಾಡಿದ ಮೇಲೆ ಅದರಲ್ಲಿ ಸ್ವಲ್ಪ ಅಕ್ಕಿ ಮತ್ತು ಕಡಲೆಕಾಳು ಮತ್ತು ಉದ್ದಿನಕಾಳು ಪುಡಿ ಮಾಡಿರುವಂಥದ್ದನ್ನು, ಹಿಟ್ಟನ್ನು ಮಾಡದಿರುವಂಥದ್ದನ್ನು, ತುಪ್ಪ ಮತ್ತು ಅದರ ಜೊತೆಗೆ ಒಂದು ಸ್ವಲ್ಪ ಹಾಲು, ಜೇನುತುಪ್ಪವನ್ನು ಬೆರೆಸಿ ಈ ತಂಬಿಟ್ಟು ಮಾಡ್ತೀವಲ್ವ, ಆ ರೀತಿ ಮಾಡಿ ಚಿಕ್ಕದು ನಿಂಬೆ ಗಾತ್ರದಷ್ಟು ಮಾಡಿ ಅದನ್ನು ತುಪ್ಪದ ದೀಪವಾಗಿ ದುರ್ಗಾ ದೇವಸ್ಥಾನದಲ್ಲಿ ದೀಪ ಹಚ್ಚುತ್ತಾ ಇರಬೇಕಾಗುತ್ತೆ. ಇದನ್ನು ಸತತವಾಗಿ ಮಾಡ್ತಾ ಬರಬೇಕಾಗುತ್ತೆ, ಮಕ್ಕಳ ಆಗೋವರೆಗೂ ಮಾಡ್ತಾ ಬರಬೇಕಾಗುತ್ತೆ. ಈ ಪರಿಹಾರ ಪದೇ ಪದೇ ಗರ್ಭಪಾತ ಆಗ್ತಾ ಇದೆ, ನಿಲ್ತಾ ಇಲ್ಲ, ಸಮಸ್ಯೆಗಳು ಆರೋಗ್ಯದಲ್ಲಿ ಸಮಸ್ಯೆ ಆಗ್ತಾ ಇದೆ ಅನ್ನುವಂಥವ್ರಿಗಂತೂ ಏಳು ಮಾಡಿಸಿದಂಥ ಪರಿಹಾರ ಆಗಿರುತ್ತೆ. ಇದೊಂದು ಸರಳವಾಗಿರುವಂಥ ಪರಿಹಾರ ಆಗಿರುತ್ತೆ. ಇನ್ನೊಂದು ಕಾಂಬಿನೇಷನ್ಸ್ ಇದೆ ನೋಡಿ. ಸರ್ಪದೋಷ ಏನಾದರೂ ಇದ್ದರೆ, ನಾನು ಆಗಲೇ ಪ್ರಾರಂಭದಲ್ಲಿ ತಿಳಿಸ್ಕೊಟ್ಟೆ, ಯಾವುದು ಈ ಮಕ್ಕಳು ಆಗದಿರೋ.
ಇರುವಂಥವ್ರಿಗೆ ಪದ್ಮ ಮಹಾಕಾಲ ಸರ್ಪದೋಷ, ವಿಷಯುಕ್ತ ಕಾಲ ಸರ್ಪದೋಷ ಅಂತ ತಿಳಿಸ್ಕೊಟ್ನಲ್ಲ, ಆ ರೀತಿ ಏನಾದರೂ ದೋಷ ಇತ್ತು ಅಂದರೆ ಗುರುವಾರ ಅಥವಾ ನಿಮ್ಮ ನಕ್ಷತ್ರ ದಿವಸ ಸ್ವಲ್ಪ ಹುತ್ತದ ಮಣ್ಣಲ್ಲಿ ಸ್ನಾನವನ್ನು ಮಾಡ್ತಾ ಬರಬೇಕಾಗುತ್ತೆ. ಮತ್ತು ಸ್ನಾನ ಮಾಡಿದಂತಹ ದಿನ ಗುರುವಾರ ಮತ್ತು ನಿಮ್ಮ ನಕ್ಷತ್ರದಲ್ಲಿ ಸ್ನಾನ ಮಾಡಿದ ನಂತರ ನೀವು ಹತ್ತಿರದಲ್ಲಿ ಏನಾದರೂ ಅಶ್ವತ್ಥ ವೃಕ್ಷ ಏನಾದರೂ ಇದ್ದರೆ ಹೋಗಿ ಪ್ರದಕ್ಷಿಣೆಯನ್ನು ಮಾಡ್ತಾ ಬರಬೇಕಾಗುತ್ತೆ. ಇದನ್ನು ಸತತವಾಗಿ ರೂಢಿಯಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಇನ್ನೊಂದು, ಈ ಕಾಲಸರ್ಪದೋಷದಲ್ಲಿ ಹೇಳಿದ್ನಲ್ಲ, ಪದ್ಮ ಮಹಾಕಾಲ ಸರ್ಪದೋಷ, ವಿಷಯುಕ್ತ ಕಾಲಸರ್ಪದೋಷ ಏನಾದರೂ ನಿಖರವಾಗಿ ಕನ್ಫರ್ಮ್ ಇದೆ, ರಾಹುಕೇತು ಮಧ್ಯದಲ್ಲಿ ಎಲ್ಲ ಗ್ರಹಗಳು ಬಂಧಿತವಾಗಿದೆ ಅಂತ ಕನ್ಫರ್ಮ್ ಆಯಿತು ಅಂದರೆ, ಅದು ಲಗ್ನದಿಂದ ಹನ್ನೊಂದನೇ ಮನೆ ಇವೆರಡೂ ಕಾಂಬಿನೇಷನ್ಸಲ್ಲಿ ಸುತ್ತಕೊಂಡಿದ್ರೆ ಅಂಥವರು ಆಶ್ಲೇಷ ಬಲಿ ಪೂಜೆಯನ್ನು ಸಂಕಲ್ಪಿತ ರೀತಿಯಲ್ಲಿ, ಯಾವ ದೋಷ ಇದೆ ಅಂತ ನೋಡಿ ಸಂಕಲ್ಪಿತ ರೀತಿಯಲ್ಲಿ ಆಶ್ಲೇಷ ಬಲಿ ಪೂಜೆಯನ್ನು ಅಥವಾ ಸರ್ಪ ಸಂಸ್ಕಾರವನ್ನು ಮಾಡ್ಕೋಬಹುದು. ಮತ್ತು ಇನ್ನೊಂದು, ಈ ಪ್ರೇತ ಬಾಧೆ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಯಾವುದೇ ದೋಷ ಇರೋದಿಲ್ಲ. ಈಗ ನಾನು ಹೇಳಿದೆ ಆಗ್ಲಿಂದ ಕಾಂಬಿನೇಷನ್ಸ್ ಕೊಟ್ಟೆ, ಯಾವ ಯಾವ ಕಾಂಬಿನೇಷನ್ಸಲ್ಲಿ ಇದ್ದರೆ ಯಾವ ಯಾವ ದೋಷ ಬರುತ್ತೆ, ಯಾವ ರೀತಿ ಪ್ರೇತ ಬಾಧೆ ಬರುತ್ತೆ, ಈ ಥರ ಎಲ್ಲ ಕಾಂಬಿನೇಷನ್ಸ್ ಕೊಟ್ಟನಲ್ಲ, ಅದೇ ರೀತಿ ಜಾತಕದಲ್ಲಿ ಯಾವ ರೀತಿ ದೋಷ ಇರುತ್ತೋ ಕೆಲವೊಮ್ಮೆ ಪ್ರೇತ ಬಾಧೆ ಇರುತ್ತೆ. ಪ್ರೇತ ಬಾಧೆ ಇದ್ದಂತಹ ಸಂದರ್ಭದಲ್ಲಿಯೂ ಸಹ ಕೆಲವೊಂದು ಪರಿಹಾರವನ್ನು ಮಾಡ್ಕೋಬೇಕಾಗುತ್ತೆ. ಅದು ಸರ್ಪ ಸಂಸ್ಕಾರ ಅಂತ ಯಾವ ರೀತಿ ನಾವು ಮಾಡ್ತೀವೋ, ಪ್ರೇತ ಸಂಸ್ಕಾರ ಅನ್ನುವಂಥದ್ದು ಪೂಜೆಯನ್ನು ಮಾಡಿಸಿ ಒಂದು ಅವಭೃತ ಸ್ನಾನ ಅಂತ ಮಾಡ್ಕೋಬೇಕಾಗುತ್ತೆ. ಇದನ್ನು ಯಾರು ಮಾಡಿಸ್ತಾರೋ, ಪ್ರೇತ ಬಾಧೆಯಿಂದ ಸಮಸ್ಯೆ ಅನುಭವಿಸ್ತಾ ಇದ್ದೀರಾ, ಮಕ್ಕಳು ಆಗ್ತಾ ಇಲ್ಲ ಅನ್ನುವಂಥದ್ದಕ್ಕೂ ಪರಿಹಾರವನ್ನು ಕಂಡುಕೊಳ್ಬಹುದು. ಇದೆಲ್ಲ ಸರಳವಾಗಿ ಮನೆಯಲ್ಲೇ ಮಾಡಿಕೊಳ್ಳುವಂಥ ಪರಿಹಾರ ಆಗಿರುತ್ತಮ್ಮ.
ಗುರುಜಿ, ಹಾಗೆ ಪ್ರತಿ ಸಂಚಿಕೆಯಲ್ಲೂ ಕೂಡ ನಮ್ಗೊಂದೊಂದು ಮಂತ್ರನ ತಿಳಿಸ್ಕೊಡ್ತಾ ಬಂದಿದ್ದೀರಾ.
ಹೌದು,
ಹಾಗೆ ಇವತ್ತಿನ ಸಂಚಿಕೆಯಲ್ಲಿ ಯಾವ ಒಂದು ಮಂತ್ರದ ಬಗ್ಗೆ ತಿಳಿಸ್ಕೊಡ್ತೀರಾ ಗುರುಜಿ?
ಈ ಸಂತಾನ ವೇಣುಗೋಪಾಲ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಯಾವ ರೀತಿ ಇದೆ ಅಂತ. ನೋಡಿ, ಇದು ಮಕ್ಕಳ ವಿಚಾರದಲ್ಲಿ ಉಪಯೋಗ ಬರುವಂಥ ಮಂತ್ರ ಆಗಿರುತ್ತೆ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೋಂ ದೇವಕೀ ನಂದ ಗೋವಿಂದ ವಾಸುದೇವ ಜಗತ್ಪತಿ ದೇಹಿಮೇ ತನಯ ಕೃಷ್ಣಂ ತ್ವಾ ಮಾಂ ಶರಣಾಗತಃ. ಇದು ಪ್ರತಿ ಗುರುವಾರದಂದು ಅಥವಾ ನಿಮ್ಮ ನಕ್ಷತ್ರ ದಿವಸ ಆಗ್ಬೋದು, ನೂರ ಎಂಟು ಸತಿ ಜಪಿಸುವಂಥದ್ದು. ತುಳಸಿ ಮಾಲೆಯಲ್ಲೇ ಜಪಿಸಬೇಕು. ಇನ್ನು ಅನುಕೂಲ ಆಯಿತು, ನಿಮಗೆ ಮಾಡಲಿಕ್ಕಾಗುತ್ತೆ, ಸಮಯ ಇದೆ ಅಂತ ಹೇಳಿದ್ರೆ ಅಶ್ವತ್ಥ ವೃಕ್ಷದ ಎಲೆಯನ್ನು ತೆಗೆದುಕೊಂಡು ಈ ಬೀಜಾಕ್ಷರವನ್ನು ಬರೆದು ಅದನ್ನು ಸಾಧ್ಯವಾದಷ್ಟು ಸಹ ಹತ್ತಿರದಲ್ಲಿ ಏನೋ ಕೃಷ್ಣ ದೇವಸ್ಥಾನ ಆಗ್ಬೋದು, ಆರು ರೀತಿಯಲ್ಲಿ ಮಾಡಿ ಅರ್ಪಣೆ ಮಾಡುವಂಥದ್ದು ಮಾಡಬಹುದು. ಅಥವಾ ಒಂದು ಅಶ್ವತ್ಥ ವೃಕ್ಷದ ಎಲೆಯಲ್ಲಿ ಬರೆದ್ಬಿಟ್ಟು ಈ ಮಂತ್ರವನ್ನು ಬರೆದು ಈ ನೂರ ಎಂಟು ಸತಿ ಜಪಿಸೋದ್ರಿಂದನೂ ಸಹ ಮಕ್ಕಳ ವಿಚಾರದಲ್ಲಿ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದೀರಾ, ಆಗ್ತಾನೇ ಇಲ್ಲ ಅನ್ನುವಂಥದ್ದಕ್ಕೂ ಸಹ ಒಂದು ದೈವ ಬೀಜಾಕ್ಷರ ಮಂತ್ರ ಆಗಿರುತ್ತೆ. ಇದನ್ನು ಸಹ ಹೇಳ್ಕೋಬಹುದಾಗಿದೆ.
ಓಕೆ ಗುರುಜಿ, ಮತ್ತೆ ಮಾತನಾಡ್ತೀನಿ. ಒಬ್ರು ಕಾಲರ್ ರೆಡಿ ಇದ್ದಾರೆ. ಲಗ್ಗೆರೆಯಿಂದ ಜಯಲಕ್ಷ್ಮಿ ಕರೆ ಮಾಡಿದ್ದಾರೆ. ನಮಸ್ತೆ ಅಮ್ಮ,
ನಮಸ್ಕಾರ ಮೇಡಮ್.
ಯಾರ ಬಗ್ಗೆ ಕೇಳಬೇಕಿತ್ತು?
ನನ್ನ ಮಗನ ಬಗ್ಗೆ ಕೇಳಬೇಕಾಯಿತು, ಮದುವೆ ಬಗ್ಗೆ.
ಹೆಸರು ಹೇಳಿಮ್ಮ.
ಮನು ಅಂತ ಮೇಡಮ್.
ಮನು ಹುಟ್ಟಿದ ದಿನಾಂಕ ತಿಳಿಸಿಮ್ಮ.
ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ತ್ಮೂರು.
ಮೂವತ್ತೊಂದು ಹತ್ತು ಸಾವಿರದ ಒಂಬೈನೂರ ತೊಂಬತ್ಮೂರು.
ಹೌದು ಮೇಡಮ್.
ಹುಟ್ಟಿದ ಸಮಯ ಹಾಗೂ ಸ್ಥಳ ತಿಳಿಸಿಮ್ಮ.
ಬೆಂಗಳೂರು. ಸಮಯ ನೈಟ್ ಹತ್ತು ಹತ್ತು. ಕೃತಿಕಾ ನಕ್ಷತ್ರ ಮೇಡಮ್, ಮೇಷರಾಶಿ.
ಓಕೆ, ನಮ್ಮ ಜೊತೆ ಗುರೂಜಿ ಇದ್ದಾರೆ, ಮಾತನಾಡಿ. ನಿಮ್ ಪ್ರಶ್ನೆ ಏನಿದೆ ಕೇಳಿಮ್ಮ.
ನಮಸ್ತೆ ಅಮ್ಮ.
ಸರಿ ಮೇಡಮ್. ನಮಸ್ತೆ ಗುರೂಜಿ, ನಮಸ್ಕಾರ.
ಹಾಂ, ನಮಸ್ತೆ. ಈ ವರ್ಷದಲ್ಲಿ ಸ್ವಲ್ಪ ಕಷ್ಟ ಇದೆಯಲ್ಲಮ್ಮ, ಹತ್ತನೇ ತಿಂಗಳವರೆಗೂ ಮದುವೆ ವಿಚಾರದಲ್ಲಿ ಸ್ವಲ್ಪ ಮುಂದಕ್ಕೆ ಹೋಗ್ತಾ ಇರುತ್ತಲ್ವಾ? ಹ್ಞೂ
ತುಂಬ ಹಠ ಮಾಡ್ತಾನೆ ಗುರೂಜಿ, ಮಾಡಿರಿ ಅಂತ ಹೇಳಿ ಮನೇಲಿ ತುಂಬ ರೋದನೆ ಕೊಡ್ತಾವನೆ.
ಹ್ಞೂ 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 ಒಂದು ಕೆಲಸ ಮಾಡಿ, ಈಗ ಏನು ಕೆಲಸದಲ್ಲಿ ಇದ್ದಾನೆ ಹುಡುಗ?
ಕೆಲ್ಸಕ್ಕೆ ಹೋಗ್ತಾ ಇದ್ದಾನೆ, ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾವನೆ ಗುರೂಜಿ.
ಹ್ಞೂ ಹ್ಞೂ
ಮದುವೆ ಮಾಡಿರಿ ಅಂತ ಕೇಳ್ತಾನೆ. ನನ್ಗೆ ಯಾರು ಫ್ರೆಂಡ್ ಇಲ್ಲ, ಮದುವೆ ಮಾಡಿರಿ ಅಂತ ಮನೇಲಿ ಬೆಳಿಗ್ಗೆ ಸಾಯಂಕಾಲ ನೆಮ್ಮದಿನೇ ಇಲ್ಲ ಗುರೂಜಿ.
ಹ್ಞೂ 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 ಚಿಕ್ಕ ಪುಟ್ಟ ವಿಚಾರದಲ್ಲಿ ಕಲಹ, ಅದು ಏನಾಗುತ್ತೆ ಅಂತ ಹೇಳಿದ್ರೆ
ಹಾಂ, ಮದುವೆ ಮದುವೆ ಮಾಡಿರಿ ಅಂತಾನೆ, ಬಟ್ ಅವ್ನಿಗೆ ಯಾವ ಹ್ಯಾಬಿಟು ಇಲ್ಲ ಗುರೂಜಿ.
ಹ್ಞೂ
ನನ್ನ ಹತ್ರ ಅಷ್ಟೇ, ಅವನಿಗೆ ತಂದೆ ಇಲ್ಲ.
ಹ್ಞೂ ಹ್ಞೂ ಆಗಲಿ.
ಮದುವೆ ಮಾಡಿರಿ ಅಂತ ಕೇಳ್ತಾನೆ ಗುರೂಜಿ. ಏನು ಮಾಡಬೇಕು ಅಂತ ನಾನು ಎಷ್ಟೊಂದು ಬ್ರೋಕರ್ಗಳಿಗೆ ದುಡ್ಡು ಕೊಟ್ಟು ಕೊಟ್ಟು ಸಾಕಾಗಿದೆ ಗುರೂಜಿ.
ಒಂದು ದೈವ ಅಂಶದ್ದು ಒಂದು ಪರಿಹಾರ ಹೇಳ್ತೇನೆ, ಮಾಡ್ಕೊಳ್ಳಿ. ಇವನ ಜಾತಕದ ಅನುಸಾರವಾಗಿ ಸಪ್ತಮ ಸ್ಥಾನ ವಿವಾಹಕ್ಕೆ ಸಂಬಂಧಪಟ್ಟಂತಹ ಜಾತಕದ ಕುಂಡಲಿಯನ್ನು ನೀವು ಕೊಟ್ಟಿರುವಂಥ ಡೇಟ್ ಆಫ್ ಬರ್ತ್ ಪ್ರಕಾರವಾಗಿ ನೋಡ್ತಾ ಇದ್ದೀನಿ.
ಹ್ಞೂ.
ಇದರಲ್ಲಿ ಸಪ್ತಮಾಧಿಪತಿ ಬುಧ ಕಾಂಬಿನೇಷನ್ಸ್ ಇರ್ತಾನೆ. ಹಾಗಾಗಿ ಸಾಧ್ಯವಾದಷ್ಟು ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನ ಏನಾದರೂ ಇದ್ದರೆ ಒಂದು ಹತ್ತಿರದಲ್ಲಿ ಸಮೀಪ ಇದ್ದರೆ ಬಹಳ ಒಳ್ಳೆಯ. ದೂರ ಬರ ಹುಡ್ಕೊಂಡು ಹೋಗುವಂಥ ಅವಶ್ಯಕತೆ ಏನು ಬೇಡ. ಹತ್ತಿರದಲ್ಲಿ ಏನಾದರೂ ಇತ್ತು ಅಂದರೆ ಒಂದು ಸ್ವಲ್ಪ ಕಡಲೆಕಾಳು ಅವನ ಕೈಲಿ ಮುಟ್ಟಿಸಿ ತಗೊಂಡೋಗಿ ಅರ್ಚನೆ ಮಾಡಿಸ್ತಾ ಬನ್ನಿ. ಇದು ಜನರಲ್ ಆಗಿ ಗುರುವಾರ ಆಗ್ಬೋದು ಅಥವಾ ನಕ್ಷತ್ರ ದಿವಸ ಮಾಡ್ಕೋಬಹುದು. ಮತ್ತು ಅದರ ಜೊತೆಗೆ ಇನ್ನೊಂದು ಕಾಂಬಿನೇಷನ್ಸ್ ಹೇಳ್ತೀನಿ, ಬಹಳ ಜನಕ್ಕೆ ಇದು ಕೊಟ್ಟಿದ್ದೀನಿ, ಆದರೆ ನಾವನ್ನ ಕಚೇರಿಗೆ ಬಂದು ತೆಗೆದುಕೊಂಡು ಹೋಗಬೇಕಾಗುತ್ತೆ. ವಿಷ್ಣು ಬಂಧನ ಅನ್ನುವಂಥದ್ದು ಬಹಳ ವಿಶೇಷವಾಗಿ ಸಿಗುವಂಥದ್ದು ಒಂದು ಬೇರದು. ನಾನೇ ಹೋಗಿ ಕೆಲವೊಂದು ಕಾಡುಗಳಲ್ಲಿ ಹೋಗಿ ಬದನಿಕೆ ಅಂತ ಹೇಳ್ತೀವಿ, ಅಂದರೆ ಒಂದು ಮರದ ಮೇಲೆ ಒಂದು ಮರ ಬೆಳೆದಿರುತ್ತೆ, ಅದನ್ನು ಸಂಗ್ರಹ ಮಾಡ್ತೀನಿ. ಎಲ್ಲ ರೀತಿಯಲ್ಲಿ ಆಗೋದಿಲ್ಲ. ಅಶ್ವತ್ಥ ವೃಕ್ಷ ಮತ್ತು ಔದುಂಬರ ವೃಕ್ಷ ಅಂತ ಹೇಳ್ತೀವಿ, ಬೆಳೆದಿರುವಂಥದ್ದು ಕೆಲವೊಂದು ಸಿಗುತ್ತೆ, ಅದನ್ನೆಲ್ಲ ಸಂಗ್ರಹ ಮಾಡಿ ತಂದಿಟ್ಟಿದ್ದೀನಿ. ಅದನ್ನು ಬಂದು ನೀವು ತೆಗೆದುಕೊಂಡು ಹೋಗಿ ಪೂಜೆಯನ್ನು ಮಾಡೋದ್ರಿಂದನೂ ಅತಿ ಶೀಘ್ರವಾಗಿ ವಿವಾಹ ಆಗುತ್ತೆ. ಆದರೆ ಈ ಹುಡುಗನಿಗೆ ಜಾತಕದ ಅನುಸಾರವಾಗಿ ಹತ್ತನೇ ತಿಂಗಳ ನಂತರ ವಿವಾಹ ಯೋಗ ಅಂತ ಇದೆ ಅಮ್ಮ. ಪ್ರಯತ್ನ ಮಾಡಿ, ಒಳ್ಳೆಯದಾಗುತ್ತೆ.
ಓಕೆ, ಕರೆ ಮಾಡಿದ್ದಕ್ಕೆ ಧನ್ಯವಾದ ಜಯಲಕ್ಷ್ಮಿ. ಆ, ಗುರುಜಿ, ಹಾಗೆ ನೀವು ಹೇಳ್ತಾ ಇದ್ರಿ ಯಾವ ಒಂದು ದೋಷದಿಂದ ಮಕ್ಕಳಾಗಲ್ಲ, ಯಾವ ಒಂದು ಸಮಸ್ಯೆಯಿಂದ, ಹಾಗೆ ಅದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ರಿ. ಹಾಗೆ ನೀವು ಹೇಳ್ತಾ ಇದ್ರಿ ಬ್ರಹ್ಮಸೂತ್ರ ದೋಷ ಅಂತ, ಅಂದ್ರೆ ಮಗು ಜನನ ಆಗದೆ ತೀರೋದ್ರೆ.
ತೀರೋದ್ರೆ ಇದು ಹೇಗೆ ಅಂತ ಹೇಳ್ತೀನಿ ನೋಡಿ. ಹೊಟ್ಟೆಯಲ್ಲೇ ಗರ್ಭದಲ್ಲೇ ಇದ್ದಂಥ ಪಕ್ಷದಲ್ಲಿ ಇನ್ನೇನು ಎಡೆಯುವಂಥದ್ದು, ಇನ್ನೇನು ಮಗು ಜನನ ಆಗುತ್ತೆ, ಈ ದಿನ ಡೇಟ್ ಕೊಟ್ಟಿದ್ದಾರೆ ಅನ್ನುವಂಥದ್ದು ಏನಾದರೂ ಇತ್ತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ಮಗು ಏನಾದರೂ ಸತ್ತೋಯ್ತು ಅಂತ ಹೇಳಿದ್ರೆ ಅದು ಒಂದು ಸಂಬಂಧಪಟ್ಟಂಥದ್ದು. ಅಥವಾ ಮಗು ಜನನ ಆದಮೇಲೆ ಮಗು ಬದುಕೊಂಡು ಮಗು ತಾಯಿ ಏನಾದರೂ ತೀರೋದ್ರೆ ಅಂಥ ಸಂದರ್ಭದಲ್ಲಿನೂ ಈ ದೋಷ ಉಂಟಾಗುತ್ತೆ. ಈ ರೀತಿ ದೋಷ ಇದ್ದಂಥ ಕುಟುಂಬಸ್ಥರಿಗೆ ಅವರ ಕುಟುಂಬಸ್ಥರಿಗೆ ಮಕ್ಕಳು ಆಗದಿರ ಹೋಗುವಂಥದ್ದು ಮದುವೆ ವಿಚಾರದಲ್ಲಿ. ಮತ್ತೆ ಇನ್ನೊಂದು ಮದುವೆ ಆದರೂ ಹೆಂಡತಿ ಸತ್ತೋಗಿದ್ರು, ಇನ್ನೊಂದು ಮದುವೆ ಆದರು ಅಂತ ಏನು ಕೆಲವೊಂದೆಲ್ಲ ನಾವು ಕೇಳ್ತಾ ಇರ್ತೇವೆ. ಆನಂತರ ಅವರ ಕುಟುಂಬಸ್ಥರಿಗೆ ಮಕ್ಕಳು ಆಗದಿರ ಹೋಗುವಂಥದ್ದು ಇರುತ್ತೆ. ಇದನ್ನು ಕೆಲವೊಂದು ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ನಾವು ಸಾಮಾನ್ಯವಾಗಿ ಗಮನಿಸಬಹುದು, ಇವತ್ತೆಲ್ಲ ಈಗ ಪ್ರೇಮ ವಿವಾಹ ಹಿಂದಿನ ಕಾಲದಿಂದನೂ ಇತ್ತು, ಇಷ್ಟಪಟ್ಟು ಮದುವೆ ಆಗುವಂಥದ್ದಿತ್ತು. ಇಲ್ಲಿ ನಾನು ಇದು ಒಂದು ಸರ್ವೆ ಮಾಡಿರೋ ಪ್ರಕಾರವಾಗಿ ಇವತ್ತು ಪಿತೃದೋಷಗಳು ಅಂತ ಬರ್ತಾ ಇದೆ, ಮನೆಯಲ್ಲಿ ಮ ಕುಟುಂಬದಲ್ಲಿ ಮಕ್ಕಳು ಆಗ್ತಾ ಇಲ್ಲ ಅಥವಾ ಮದುವೆಗಳು ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಹಿಂದೆ ಏನಾದರೂ ತಂದೆ ತಾಯಿಗೆ ನೋವನ್ನು ಉಂಟು ಮಾಡಿ ಇಷ್ಟ ಇಲ್ದಿರೋವಂಥದ್ದು ಮದುವೆ ಆಗಿ ಸಮಸ್ಯೆಗಳು ಶಾಪವನ್ನು ಏನಾದರೂ ಇತ್ತು ಅಂದರೆ ಅವರ ಮೊಮ್ಮಕ್ಕಳಿಗೆ ಮೊಮ್ಮ ಮಕ್ಕಳಿಗೆ ಮದುವೆ ಆಗದಿರೋ ಹೋಗುವಂಥದ್ದು ಇರುತ್ತೆ. ಅದೇ ರೀತಿ ಈ ಒಂದು ವಿಚಾರದಲ್ಲಿ ಬಂದಾಗ, ಈ ಮಕ್ಕಳ ವಿಚಾರದಲ್ಲಿ ಆಗದಿರೋ ಹೋಗ್ತಾ ಇದೆ ಅಂತ ಹೇಳಿದ್ರೆ, ಹಿಂದೆ ಏನಾದರೂ ಅವರ ಕುಟುಂಬಸ್ಥರಲ್ಲಿ ಅವರ ತಾತ ಆಗ್ಬೋದು, ತಾತನ ವಿವಾಹದ ಸಂದರ್ಭದಲ್ಲಿ ಆಗ್ಬೋದು, ಅಥವಾ ಅಜ್ಜಿ ಏನಾದರೂ ಏನಾದರೂ ಮಗು ಜನನ ಆದಮೇಲೆ ಅವರ ಅಜ್ಜಿ ತೀರೋದ್ರು ಅಂತ ಹೇಳಿದ್ರೆ, ಈ ರೀತಿ ಏನಾದರೂ ಇತ್ತು ಅಂದರೆ ಅವರ ಕುಟುಂಬಸ್ಥರಲ್ಲಿ ಮಕ್ಕಳ ವಿಚಾರದಲ್ಲಿ ಜನನ ಆಗದಿರೋ ಹೋಗುವಂಥದ್ದು ಸಾಧ್ಯತೆ ಇರುತ್ತೆ. ಅವರ ಕುಟುಂಬದಲ್ಲಿ ವಂಶಾಭಿವೃದ್ಧಿನೇ ಇರೋದಿಲ್ಲ. ಇದನ್ನು ನಾವು ಪ ಸೂಕ್ಷ್ಮ ಸೂಕ್ಷ್ಮವಾಗಿ ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೋಬೇಕಾಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಅದು ಎಷ್ಟೇ ವರ್ಷಗಳು ಹೋದ್ರೇನು, ಈಗ ನಾವು ಜನರಲಾಗಿ ನೋಡಿ ಇವತ್ತು ನಾವು ನೋಡ್ತಾ ಇರುವಂಥದ್ದಂದರೆ ಯಾವುದೇ ಗಂಡನಿಗೂ ಆಗ್ಬೋದು ಅಥವಾ ಹೆಂಡತಿಗೆ ಆಗ್ಬೋದು, ಯಾವುದೇ ಕಾಯಿಲೆಗಳು ಇಲ್ಲದಂಥ ಪಕ್ಷದಲ್ಲಿನೂ ಮಕ್ಕಳು ಆಗದಿರೋ ಹೋಗುವಂಥದ್ದಿದೆ. ಇದು ಜನರಲಾಗಿ ನಾವು ತಿಳ್ಕೊತಾ ಇದ್ದೀವಿ. ಈ ರೀತಿ ಇದ್ದಂಥ ಪಕ್ಷದಲ್ಲಿ ಸಹ ಈ ದೋಷ ಏನಾದರೂ ಇತ್ತು ಅಂತ ಹೇಳಿದ್ರೆ ಮಕ್ಕಳು ಆಗದಿರೋ ಹೋಗುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ. ನಾವು ಎಲ್ಲದಕ್ಕೂ ಈ ಕೆಲವೊಂದು ಕಾಂಬಿನೇಷನ್ಸನ್ನೇ ತೆಗೆದುಕೊಳ್ಳುವಂಥದ್ದು ಇರೋದಿಲ್ಲ. ಈಗ ನಾನು ಹೇಳಿದೆ ಸರ್ಪದೋಷ, ಪಿತೃದೋಷ, ಪ್ರೇತಬಾಧೆ ಇವೆಲ್ಲ ಹೇಗಿರುತ್ತೋ ಅದೇ ರೀತಿ ಸಹ ಇದು ಒಂದು ದೋಷವಾಗಿ ಪರಿಗಣನೆ ತೆಗೆದುಕೊಳ್ಳುವಂಥದ್ದು ಇರುತ್ತಮ್ಮ.
ಗುರುಜಿ, ಹಾಗೆ ಈ ಒಂದು ಸಮಸ್ಯೆಗೆ ಮದುವೆ ದಿನಾಂಕ ಅಥವಾ ಜಾತಕದ ಹೊಂದಾಣಿಕೆಯಿಂದ ಏನಾದ್ರೂ ತೊಂದರೆ ಆಗುತ್ತಾ? ಹೊಂದಾಣಿಕೆ ಆಗ್ಲಿಲ್ಲ ಅಂದ್ರೆ ಏನಾದ್ರೂ ಈ ತರ ಸಮಸ್ಯೆ ಆಗುತ್ತಾ?
ಹೌದು, ಈ ಇಬ್ಬರ ಜಾತಕಗಳಲ್ಲಿ ಪಂಚಮ ಸ್ಥಾನ ಶುದ್ಧಿ ಇರಬೇಕು ಅಥವಾ ಪಂಚಮ ಸ್ಥಾನಾಧಿಪತಿ ಏನಾದರೂ ಶುಭ ಗ್ರಹಗಳ ಜೊತೆಯಲ್ಲಿ ಇರಬೇಕಾಗುತ್ತೆ. ಯಾರೊಬ್ಬರ ಜಾತಕದಲ್ಲಿ ಏನಾದರೂ ಅಶುಭ ಜಾ ಒಂದು ಗ್ರಹ ಜೊತೆ ಏನಾದರೂ ಗುರು ಏನಾದರೂ ಇತ್ತು ಅಂತ ಹೇಳಿದ್ರೆ ಜನರಲಾಗಿ ಮದುವೆ ಆದಮೇಲೆ ವಿವಾಹ ಆದಮೇಲೆ ಒಂದು ಸ್ವಲ್ಪ ಲೇಟಾಗಿ ಮಕ್ಕಳಾಗುವಂಥದ್ದು ಇರುತ್ತೆ. ಆದರೆ ವಧುವಿನ ಜಾತಕ ಮತ್ತು ವರನ ಜಾತಕದಲ್ಲಿ ಇಬ್ಬರಿಗೂ ಸಹ ಏನಾದರೂ ಜಾತಕದ ಕುಂಡಲಿಯಲ್ಲಿ ಏನಾದರೂ ಪಂಚಮ ಸ್ಥಾನ ಅಥವಾ ಪಂಚಮಾಧಿಪತಿ ಅಥವಾ ಗುರು ಏನಾದರೂ ನೀಚ ಸ್ಥಾನದಲ್ಲಿರೋದಾಗಲಿ ಅಥವಾ ಪಾಪಗ್ರಹಗಳ ಜೊತೆ ಏನಾದರೂ ಇತ್ತು ಅಂತ ಹೇಳಿದ್ರೆ ಅಂಥವ್ರಿಗೂ ಸಹ ಮದುವೆ ಆದಮೇಲೆ ಮಕ್ಕಳಾಗ್ದಿರೋ ಹೋಗುವಂಥದ್ದಿರುತ್ತೆ. ಅದಕ್ಕೆ ನಾವು ಕೆಲವೊಂದು ಕಾಂಬಿನೇಷನ್ಸ್ ನೋಡ್ತಾ ಇರ್ತೀವಿ. ಈ ಗ್ರಹ ಮೈತ್ರಿಕೂಟ ಯಾವ ರೀತಿ ನೋಡ್ತೀವೋ ಸಾಳಾವಳಿಯಲ್ಲಿ ಈ ನಾಡಿಕೂಟ ಮತ್ತು ರಜ್ಜುಕೂಟವನ್ನೇ ಪರಿಗಣನೆ ತೆಗೆದುಕೊಂತೀವಿ. ಏಕರಜ್ಜು ಏಕನಾಡಿ ಯಾರ ಒಂದು ವಿವಾಹ ಕುಂಡಲಿಯಲ್ಲಿ ಇರುತ್ತೋ ಆ ಒಂದು ಜಾತಕದಲ್ಲಿನೂ ಸಹ ಏನಾಗುತ್ತೆ, ಮಕ್ಕಳು ಆಗದಿರೋ ಹೋಗುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ಏಕರಜ್ಜು ಏಕನಾಡಿಯನ್ನು ಇರಲೇಬಾರದು, ಮಕ್ಕಳ ವಿಚಾರದಲ್ಲಿ ತೊಂದರೆ ಆಗುವಂಥದ್ದು ಇರುತ್ತೆ. ಮತ್ತು ಇನ್ನೊಂದು ಸೋದರ ಸಂಬಂಧ ಅಂತ ಎಲ್ಲ ಕೊಡ್ತಾ ಇದ್ದಾರೆ. ಈಗ ಜನರಲ್ ಆಗಿ ಸೈಂಟಿಫಿಕ್ ಆಗಿ ನಾವು ನೋಡೋಕೆ ಹೋದರೆ ಸೋದರ ಸಂಬಂಧದಲ್ಲಿ ನಾವು ನೋಡೋಕೆ ಹೋದರೆ ಒಂದೇನಾಗುತ್ತೆ, ಇಬ್ಬರದ್ದು ಒಂದೇ ರಕ್ತ ಕಣಗಳ ಆಗಿರೋದ್ರಿಂದನೂ ಈ ಡಿ ಎನ್ ಎ ರಕ್ತ ಕಣಗಳು ಒಂದೇ ಆದ್ರೇನು ಹುಟ್ಟುವಂಥ ಮಗುನೂ ಸಹ ಅಂಗವಿಕಲತೆ ಆಗ್ಬೋದು, ಬುದ್ಧಿಮಾನ್ಯತೆ ಆಗ್ಬೋದು, ಇವೆಲ್ಲವನ್ನು ಸಹ ಪರಿಗಣನೆ ತೆಗೆದುಕೊಳ್ಬೇಕಾಗುತ್ತೆ. ಹಾಗಾಗಿ ಒಂದು ಜನ್ರೇಷನ್ ಏನಾದರೂ ಸೋದರ ಸಂಬಂಧದಲ್ಲಿ ಏನಾದರೂ ಕೊಟ್ಟಿದ್ರೆ ಅಷ್ಟು ಏನು ಫಲ ಕೊಡೋದಿಲ್ಲ, ತೊಂದರೆ ಆಗೋದಿಲ್ಲ. ಅದೇ ಜನ್ರೇಷನ್ ಏನಾಗುತ್ತೆ ಅಂದರೆ, ಅವರ ತಾತನೂ ಸೋದರ ಸಂಬಂಧದಲ್ಲಿ ಮದುವೆ ಮಾಡ್ಕೊಂಡ್ರೆ, ಅವ್ರ ತಂದೆನೂ ಸೋದರ ಸಂಬಂಧದಲ್ಲಿ ಮದುವೆ ಮಾಡ್ಕೊಂಡ್ರೆ, ಮೂರು ಜನ್ರೇಷನ್ ಅಥವಾ ಎರಡು ಜನ್ರೇಷನ್ ಏನಾದರೂ ಸೋದರ ಸಂಬಂಧ ಆಯಿತು ಅಂದರೆ ಹುಟ್ಟೋ ಮಕ್ಕಳು ಕಷ್ಟ ಆಗುತ್ತೆ. ಜನನ ಕಾಲದಲ್ಲಿ ಏನಾದರೂ ತೊಂದರೆ ಆಗೋದಾಗಲಿ, ಅಥವಾ ಜನನ ಆದಮೇಲೆ ಅಂಗವಿಕಲತೆ ಉಂಟಾಗೋದಾಗಲಿ, ಬುದ್ಧ ಬುದ್ಧಿಮಾನ್ಯತೆ ಆಗುವಂಥದ್ದಾಗಲಿ, ಇವೆಲ್ಲವೂ ಸಹ ಸಾಧ್ಯತೆಗಳು ಬಹಳಷ್ಟು ಕಂಡುಬರುತ್ತಮ್ಮ.
ಗುರುಜಿ, ಹಾಗೆ ಇವತ್ತಿನ ಅರಿವು ಬಗ್ಗೆ ತಿಳಿಸ್ಕೊಡಿ ಗುರುಜಿ.
ಇವತ್ತು ಒಂದು ಸರಳವಾದಂಥದ್ದು ಭಾವಚಿತ್ರಗಳಂದರೆ ಫೋಟೋಗಳ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ, ನೋಡೋಣ ಏನಿದೆ ಅಂತ. ನೋಡಿ, ಸಾಮಾನ್ಯವಾಗಿ ಎಲ್ಲರೂ ತಮ್ಮ ಗೋಡೆಯಲ್ಲಿ ಚೆನ್ನಾಗಿ ಕಾಣಿಸ್ಬೇಕು ಮನೆಯಲ್ಲಿ ಅಂತೇಳಿ ಗೋಡೆಗಳಿಗೆ ಸುಂದರವಾದಂಥ ಫೋಟೋಗಳನ್ನು ಹಾಕುವಂಥದ್ದು ನಾವು ನೋಡ್ತಾ ಇದ್ದೀವಿ. ನೀವು ಹಾಕ್ತಾ ಇರ್ತೀರ. ಆದರೆ ಕೆಲವೊಂದು ಫೋಟೋಗಳನ್ನು ಹಾಕಿರ್ತಾರೆ ನೋಡಿ, ತಾಜ್ ಮಹಲ್ ಆಗ್ಬೋದು, ಅಥವಾ ನಟರಾಜಂದು ಭಾವಚಿತ್ರ ಹಾಕಿರುವಂಥದ್ದು, ಮಹಾಭಾರತದ ಫೋಟೋಗಳನ್ನು ಹಾಕಿರ್ತೀರ. ಮತ್ತು ಎಲ್ಲೋ ಒಂದು ಕಡೆ ಮುಳುಗುವಂತಹ ಒಂದು ಹಡಗಿನ ಫೋಟೋನ ಹಾಕಿರ್ತಾರೆ, ಮತ್ತು ಜಲಪಾತಗಳ ಫೋಟೋಗಳನ್ನು ಹಾಕಿರ್ತಾರೆ. ಆದರೆ ಆ ರೀತಿ ಹಾಕಿರುವಂಥ ಮನೆಗಳಲ್ಲಿ ಅಭಿವೃದ್ಧಿ ಇರೋದಿಲ್ಲ. ಆದಷ್ಟು ಅದನ್ನು ಸ್ವಲ್ಪ ರಿಮೂವ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ಒಂದು ದೈವ ಶಕ್ತಿ ಇರುವಂಥದ್ದು ಹಾಕಿದ್ರೂ ಬಹಳ ಸೂಕ್ತವಾದಂಥದ್ದು. ಯಾಕಂದರೆ ಇಂತಹ ಭಾವಚಿತ್ರಗಳನ್ನು ಯಾವುದೇ ಕಾರಣಕ್ಕೂ ಮನೆ ಒಳಗಡೆ ಹಾಕಲೇಬಾರ್ದು. ನಿಮಗೆ ಇಷ್ಟ ಆಯಿತು ಒಂದು ಅಡುಗಿನ ಅದು ಅದು ಇದು ಅಂತ ಹೇಳಿದ್ರೆ ನಿಮ್ಮದೇ ಆದಂತಹ ಒಂದು ಆಫೀಸ್ ಆಗ್ಬೋದು, ಒಂದು ಚಿಕ್ಕದಾಗಿ ಮಾಡಿ ಹಾಕ್ಕೊಳ್ಳೋದು ಬಹಳ ಸೂಕ್ತ.
ಓಕೆ ಗುರುಜಿ, ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ ಸಂತಾನದ ಸಮಸ್ಯೆಗೆ ಯಾವೆಲ್ಲ ಕಾರಣಗಳಿದೆ, ಹಾಗೆ ಅದಕ್ಕೆ ಪರಿಹಾರ ಏನು ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ನಮಗೆ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದ ಗುರುಜಿ.
ಹರೇ ಶ್ರೀನಿವಾಸ.
एकं सर्वं चित्तमानन्दपूर्णम्।